ಇಡುವಳಿ ಜಮೀನಿನಲ್ಲಿ ಸರ್ಕಾರಿ ಗೋಮಾಳ ಜಮೀನೆಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರವಿಟ್ಟು ಜಮೀನು ಮಾಲೀಕನಿಗೆ ಕಿರುಕುಳ ನೀಡುತ್ತಿರುವ ಆರೋಪ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನೆಲವಂಕಿ ಹೋಬಳಿ ಲಕ್ಷ್ಮೀಪುರ ಕ್ರಾಸ್ನಲ್ಲಿ ನಡೆದಿದೆ ಎಂದು ಜಮೀನು ಮಾಲೀಕ ಸುಂದರ್ ರಾಜ್ ಆರೋಪಿಸಿದ್ದಾರೆ. ನಾವು ಕಷ್ಟಪಟ್ಟು ದುಡಿದಿರುವ ಹಣದಿಂದ ನೆಲವಂಕಿ ಹೋಬಳಿ ಲಕ್ಷ್ಮೀಪುರ ಕ್ರಾಸ್ನಲ್ಲಿ ನೆಲವಂಕಿ ಸರ್ವೆ ನಂಬರ್ 28/1, 28/2, 28/3 ಜಮೀನನ್ನು ಖರೀದಿ ಮಾಡಿದ್ದು, ಆ ಜಮೀನಿನಲ್ಲಿ ಕೆಲ ವ್ಯಕ್ತಿಗಳು ಸರಿಯಾದ ಮಾಹಿತಿ ಇಲ್ಲದೆ ಸರ್ಕಾರಿ ಗೋಮಾಳ ಜಮೀನೆಂದು ಕೆಲವು ದಿನಗಳ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರವಿಟ್ಟು ಪೂಜೆ ಮಾಡಿದ್ದಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೇಲೆ ನಮಗೆ ಅಪಾರವಾದ ಗೌರವವಿದೆ. ಆದರೆ ಇಡುವಳಿ ಜಮೀನಿನಲ್ಲಿ ಈ ರೀತಿ ತಂದು ಇಟ್ಟು ಮಹಾನ್ ವ್ಯಕ್ತಿಗೆ ಅಗೌರವ ತರುವ ನಿಟ್ಟಿನಲ್ಲಿ ಕೆಲಸ ಮಾಡೋದು ಮಾತ್ರ ಬೇಸರದ ಸಂಗತಿ. ಕೂಡಲೇ ತಾಲೂಕು ದಂಡಾಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸರ್ವೆ ಮಾಡಿಸಿಕೊಡಬೇಕೆಂದು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು, ಸರ್ವೆ ಮಾಡಿ ಪರಿಶೀಲನೆ ನಡೆಸಿದ ಅಧಿಕಾರಿಗಳು ಇಡುವಳಿ ಜಮೀನೆಂದು ಗುರುತಿಸಲಾಗಿದ್ದು, ನಮ್ಮ ಇಡುವಳಿ ಜಮೀನಿನಲ್ಲಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರ ತೆರವುಗೊಳಿಸಿ ಸೂಕ್ತ ರೀತಿಯಲ್ಲಿ ಭದ್ರತೆ ಮಾಡಲು ತಾಲೂಕು ದಂಡಾಧಿಕಾರಿಗಳು ಆದೇಶಿಸಿದ್ದು, ಕಂದಾಯ ಇಲಾಖೆ ಸಿಬ್ಬಂದಿ, ನೆಲವಂಕಿ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ನೆಲವಂಕಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ತೆರವುಗೊಳಿಸಿ ಸೂಕ್ತ ರೀತಿಯಲ್ಲಿ ಭದ್ರಪಡಿಸಿದ್ದಾರೆ ಅಂತ ಮಾಹಿತಿ ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಈ ರೀತಿ ಬಳಕೆ ಮಾಡಿಕೊಳ್ಳುವವರ ವಿರುದ್ಧ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಸೂಕ್ತ ರೀತಿಯಲ್ಲಿ ಕ್ರಮ ಜರುಗಿಸಬೇಕು ಅಂತ ಮನವಿ ಮಾಡಿದ್ರು.
ನನ್ನ ಹೆಸರು ಕೆ ಸುಂದರರಾಜು. ನಾವು ಯಲ್ದೂರು, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್ಕು, ನೆಲವಂಕಿ ಹೋಬಳಿ ನೆಲವಂಕಿ ಗ್ರಾಮದ ಸರ್ವೆ ನಂಬರ್ 28/2 ಮತ್ತು 28/3 ಸರ್ವೆ ನಂಬರ್ ಕ್ರಯ ಮಾಡಿ ಒಂದು ವರ್ಷ ಆಗುತ್ತದೆ. ವೈಯಕ್ತಿಕವಾಗಿ ನಮ್ಮ ಮೇಲೆ ದ್ವೇಷ ಸಾಧಿಸಲು ನನ್ನ ಹೆಸರೇ ಅಂಬೇಡ್ಕರ್ ಭಾವಚಿತ್ರವನ್ನು ತಗೊಂಡ್ಬಂದು ನಾವು ಖರೀದಿ ಮಾಡಿದಂಥ ಜಾಗದಲ್ಲಿ ಇಟ್ಟು ಪೂಜೆ ಮಾಡಿ ಅಂಬೇಡ್ಕರ್ನ ಇಟ್ಟು ನಮಗೆ ಇಲ್ಲದ ಕಿರುಕುಳ ಕೊಡ್ತಾ ಇದ್ದಾರೆ. ಇದನ್ನು ಎತ್ಕೊಂಡೋಗಿ ನಾವು ಮಾನ್ಯ ಶ್ರೀನಿವಾಸಪುರ ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟು ತೆರವುಗೊಳಿಸಬೇಕಾಗಿ ಮನವಿ ಕೊಟ್ಟಿರ್ತೇವೆ. ತದನಂತರ ಅವರು RI ಸಾಹೇಬ್ರಿಗೆ ಮತ್ತು EA ಸಾಹೇಬ್ರಿಗೆ ಮತ್ತು ಗ್ರಾಮ ಪಂಚಾಯತಿ ನೋಡಲ್ ಅಧಿಕಾರಿಗಳ ಸ್ಥಳ ಪರಿಶೀಲನೆಗೆ ಹಾಕಿ ಪರಿಶೀಲನೆ ವರದಿ ತಗೊಂಡು ಮತ್ತು ತಾಲೂಕು ಸರ್ವೆ ಅಂತ ಕರೆಸಿ ಯಾವ ಜಾಗದಲ್ಲಿ ಇದು ಗೋಮಾಳ ಬರ್ತದೆ, ಖರಾಬ್ ಬರ್ತದೆ ಅಂತ ಹೇಳ್ಬಿಟ್ಟು, ಇಳುವರಿ ಜಮೀನು ಅಂತ ಹೇಳ್ಬಿಟ್ಟು ಗುರುತಿಸಿ ಅಂತ ಹೇಳ್ಬಿಟ್ಟು ವರದಿ ಕೇಳ್ತಾರೆ. ವರದಿ ಕೇಳಿದ ಮೇಲೆ 28/1, 28/2, 28/3, 7, 3 ಸರ್ವೆ ನಂಬರ್ ಬಂದು ಇಳುವರಿ ಜಮೀನಾಗಿರ್ತದೆ. ಇದರಲ್ಲಿ ಒಂದು 28/2, 28/2ರಲ್ಲಿ ಅಂಬೇಡ್ಕರ್ ಭಾವಚಿತ್ರ, ಕಲ್ಲಿನ ಭಾವಚಿತ್ರವನ್ನು ಬರೆದು ನೆಟ್ಟಿರ್ತಾರೆ. ಪೂಜೆ ಮಾಡಿ ಅವಮಾನ ಈ ವೈಯಕ್ತಿಕವಾಗಿ ಅಂಬೇಡ್ಕರ್ ಬಳಸ್ಕೊಳಕ್ಕೆ ಇದು ಮಾಡಿರ್ತಾರೆ. ಇದನ್ನೆಲ್ಲ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಮನವಿ ಕೊಟ್ಟಾಗ ಅವ್ರನ್ನ ಬಂದು ಇದನ್ನು ತೆರವುಗೊಳಿಸ್ಬೇಕು ಅಂತ ಆರ್ಡರ್ ಮಾಡ್ತಾರೆ. ಸ್ಥಳ ಪರಿಶೀಲನೆ ಮಾಡಿ ತೆರವುಗೊಳಿಸಲು PDOಗೆ ಮತ್ತು RI ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಸಬ್ ಇನ್ಸ್ಪೆಕ್ಟ್ರು ಮತ್ತು VA ಎಲ್ಲರೂ ಬಂದು ಸಿಬ್ಬಂದಿ ಬಂದು ತೆರವು ಕಾರ್ಯವನ್ನು ಮುಗಿಸಿರ್ತಾರೆ. ಇದು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಉಪಯೋಗಿಸುವ ಅಂಬೇಡ್ಕರ್ ಎಲ್ಲ ದೇಶಕ್ಕೆಲ್ಲ ಒಬ್ಬ ಹೊಸ ಆದರ್ಶ ವ್ಯಕ್ತಿಯಾಗಿರ್ತಾರೆ. ಇದು ವೈಯಕ್ತಿಕವಾಗಿ ಯಾರೋ ಬಳಸ್ಕೊಂಡು ಬೀದಿಯಲ್ಲಿ ಇದು ಮಾಡೋದು ಇದೆಲ್ಲ ಮಾಡಬಾರ್ದು. ಯಾವುದೋ ಸಾರ್ವಜನಿಕ ಸ್ಥಳದಲ್ಲಿ ಇಟ್ಟು ಪೂಜೆ ಮಾಡಬೇಕು ಹೊರತು ಬೇರೆಯವ್ರ ಜಾಗದಲ್ಲಿ ಇಟ್ಟು ಬೇರೆಯವ್ರನ್ನ ಜಾಗದಲ್ಲಿ ಅವ್ರನ್ನ ಬೀದಿಗೆ ತರೋದು ಇಂಥ ಕೆಲಸಗಳೆಲ್ಲ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಇದೆಲ್ಲ ಮಾಡೋದ್ರಿಂದ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆಗುತ್ತೆ. ಅವರು ಮಹಾ ಗಣ್ಯ ವ್ಯಕ್ತಿ. ಅಂಥ ಗಣ್ಯ ವ್ಯಕ್ತಿಯನ್ನು ನಾವು ಎಲ್ಲ ಜಾತಿ ಭೇದ ಮರೆತು ಅವರು ಮಾಡಿರುವಂಥ ಸಂವಿಧಾನಕ್ಕೆ ಮಾಡಿರುವಂಥ ಗೌರವವನ್ನು ನಾವು ಎಲ್ಲರೂ ಉಪಯೋಗಿಸಬೇಕು ಹೊರತು ಯಾವುದೇ ಕಾರಣದಿಂದ ಇಂತಹ ಅವಮಾನ ಮಾಡುವಂಥ ಕೆಲಸಗಳು ಮಾಡಬಾರ್ದು. ದಯವಿಟ್ಟು ಇದಕ್ಕೆ ಗೌರವ ಕೊಟ್ಟು ಇದರಲ್ಲಿ ಯಾವುದೇ ಕಾರಣಕ್ಕೂ ನಾವು ಯಾವುದೇ ಅವರು ಅನ್ಯಾಯ ಮಾಡೋದಾಗಲಿ, ಅವರಿಂದ ನಾವು ಯಾವುದೇ ಇದು ಅವ್ರಿಗೆ ಅನ್ಯಾಯ ಮಾಡೋದಾಗಲಿ, ಅವ್ರ ಸೊತ್ತುಗಳು ಯಾವುದಕ್ಕೂ ಹೋಗಿಲ್ಲ. ಯಾವುದೇ ಕಾರಣಕ್ಕೂ ಅವ್ರ ಜಮೀನು ಇನ್ನೂ ಇಲ್ಲ. ಹಾಗಂತ ತಹಸೀಲ್ದಾರ್ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಸ್ಕೆಚ್ಚು ಎಲ್ಲ ಎಲ್ಲಿ ಬರ್ತದೆ ಏನು ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಎಲ್ಲಿ ಇಟ್ಟಿದ್ದಾರೆ ಮತ್ತು ಈ ಜಮೀನಲ್ಲಿ ಬರ್ತದೆ. ಇದರ ಗೋಮಾಳ ಯಾವುದೂ ಇಲ್ಲ. ಗೋಮಾಳ ಜಮೀನು ಬಂದು ಅವ್ರು ಹೇಳ್ತಾ ಇರೋದು ಜಮೀನು ಸರ್ವೆ ನಂಬರ್ 27 ಅದು ಬೇರೆ, ಸರ್ವೆ ನಂಬರ್ 28 ಇದು. ಇದು ನಾವು ಕ್ರಯ ಮಾಡಿ ಒಂದು ವರ್ಷ ಆಗಿದೆ. ಆವಾಗ ಅವಾಗ ಇವ್ರು ಕಿರುಕುಳ ಕೊಡ್ತಾನೆ ಇದ್ದಾರೆ. ಅವರು ವೈಯಕ್ತಿಕವಾಗಿ ಕಿರುಕುಳ ಕೊಡ್ತಾ ಇದ್ದಾರೆ ಅಷ್ಟೇ ಹೊರತು ವಿನಾಕಾರಣ ನಾವು ಅವ್ರಿಗೂ ನಮಗೂ ಯಾವ ದ್ವೇಷ ಇಲ್ಲ, ಏನಿಲ್ಲ. ಅವ್ರದ್ದು ಯಾವ ಯಾವ ಉದ್ದೇಶ ಇದೆಯೋ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅದು ನಮಗೆ ಏನೋ ನಮ್ಮ ಅವ್ರಿಗೂ ನಮಗೆ ಇದು ದ್ವೇಷ ಅನ್ನೋದು ಯಾವುದೂ ಇಲ್ಲ.